ಹಾಯ್ ಫ್ರೆಂಡ್ಸ್, ಯುವನಿಧಿ ಯೋಜನೆಯ ಹಣ ಬರುತ್ತಾ ಅಥವಾ ಬರೋದಿಲ್ವಾ ಅನ್ನೋದು ತುಂಬ ಜನರ ಡೌಟ್ ಆಗಿದೆ. ಹಾಗೆ ಈಗ ಮಾರ್ಚು, ಏಪ್ರಿಲು, ಮೇ ಈ ಒಂದು ಮೂರು ತಿಂಗಳ ಹಣನೂ ಸಹ ಪೆಂಡಿಂಗಲ್ಲಿ ಇದೆ. ಇನ್ನೂ ಯಾರಿಗೂ ಸಹ ಹಣ ರಿಲೀಸ್ ಆಗಿಲ್ಲ, ಇನ್ನೂ ಯಾರಿಗೂ ಸಹ ಹಣ ಜಮಾ ಆಗಿಲ್ಲ ಇದುವರೆಗೂ. ಹಾಗಾದರೆ ಈ ಒಂದು ಮೂರು ತಿಂಗಳ ಹಣ ಯಾವಾಗ ಬರುತ್ತೆ, ಯಾರಿಗೆಲ್ಲ ಹಣ ಬರುತ್ತೆ, ಯಾರಿಗೆ ಹಣ ಬರೋದಿಲ್ಲ, ಹಾಗೆ ಈಗ ಪೇಮೆಂಟ್ ಸ್ಟೇಟಸಲ್ಲೂ ಸಹ ಕೆಲವೊಂದು ಚೇಂಜಸ್ ಆಗಿದೆ. ಈ ಚೇಂಜಸ್ಗಳ ಬಗ್ಗೆ ಎಲ್ಲನೂ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ತಿಳಿಸ್ತೀನಿ. ಹಾಗೆ ಇನ್ನೂ ಸೆಲ್ಫ್ ಡೆಕ್ಲರೇಷನ್ನು ಸಹ ಇನ್ನೂ ಕ್ಲೋಸ್ ಆಗಿಲ್ಲ. ಹಾಗಾದರೆ ಸೆಲ್ಫ್ ಡೆಕ್ಲರೇಷನ್ ಯಾವಾಗ ಕ್ಲೋಸ್ ಆಗುತ್ತೆ, ಯಾಕೆ ಇದುವರೆಗೂ ಸಹ ಎಂಡ್ ಡೇಟ್ ಆದರೂ ಇನ್ನೂ ಕ್ಲೋಸ್ ಆಗಿಲ್ಲ, ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಕೊಡೋ ಅಂಥ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗ್ತಿದೆ ಅಂತ ಅಂದರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಮೊದಲನೇದಾಗಿ ಸೆಲ್ಫ್ ಡೆಕ್ಲರೇಷನ್ ಬಗ್ಗೆ ನೋಡೋದಾದರೆ, ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡೋದಕ್ಕೆ ಲಾಸ್ಟ್ ಡೇಟ್ ಬಂದು ಇದೇ ಒಂದು ಮೇ ತಿಂಗಳ ಇಪ್ಪತ್ತೈದನೇ ತಾರೀಕಾಗಿತ್ತು. ಆದರೆ ಈಗ ಲಾಸ್ಟ್ ಡೇಟ್ ಮುಗಿದ್ರೂ ಸಹ ಇನ್ನೂ ಸೆಲ್ಫ್ ಡೆಕ್ಲರೇಷನ್ ಕ್ಲೋಸ್ ಆಗಿಲ್ಲ. ಇದಕ್ಕೆ ಮೇನ್ ರೀಸನ್ ಏನು ಅಂತ ಅಂದರೆ, ಸೆಲ್ಫ್ ಡೆಕ್ಲರೇಷನ್ನು ಸಬ್ಮಿಟ್ ಮಾಡೋದಕ್ಕೆ ತುಂಬ ಜನಕ್ಕೆ, ತುಂಬ ಮೆಂಬರ್ಸಿಗೆ ಸರ್ವರ್ ಇಶ್ಯೂ ಆಗಿರ್ಬೋದು, ಅಥವಾ ವೆಬ್ಸೈಟ್ ಓಪನ್ ಆಗದೇ ಇರ್ಬೋದು, ಅಥವಾ ಇನ್ನೂ ಕೆಲವರಿಗೆ ಆಧಾರ್ ಡೀಟೇಲ್ಸೇ ಫೆಚ್ ಆಗ್ತಾ ಇರಲಿಲ್ಲ. ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಿತ್ತು. ಈ ಒಂದು ಕಾರಣದಿಂದನೇ ಸೆಲ್ಫ್ ಡೆಕ್ಲರೇಷನ್ ಇನ್ನೂ ಕ್ಲೋಸ್ ಮಾಡಿಲ್ಲ. ತುಂಬ ಜನ ಇನ್ನೂ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ, ಹಾಗಾಗಿನೇ ಇನ್ನೂ ಕ್ಲೋಸ್ ಆಗಿಲ್ಲ. ಆದರೆ ಇದು ಯಾವಾಗ ಬೇಕಾದರೂ ಕ್ಲೋಸ್ ಆಗ್ಬೋದು, ನಾಳೆನೂ ಕ್ಲೋಸ್ ಆಗ್ಬೋದು ಅಥವಾ ಇವತ್ತೇ ಕ್ಲೋಸ್ ಆಗ್ಬೋದು. ಆದ್ದರಿಂದ ನೀವೆಲ್ಲರೂ ಆನ್ ಟೈಮಿಗೇನೆ ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡಿ ಆದಷ್ಟು. ನೆಕ್ಸ್ಟು ಅಪ್ಲಿಕೇಶನ್ ಸ್ಟೇಟಸ್ ಬಗ್ಗೆ ನೋಡೋದಾದರೆ, ಫಸ್ಟ್ ಈಗ ಯಾರೆಲ್ಲ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿದ್ದೀರಾ ಅಥವಾ ಯುವನಿಧಿಗೆ ಅಪ್ಲೈ ಮಾಡಿದ್ದೀರಾ ಅವರೆಲ್ಲರೂ ಸಹ ಈ ಒಂದು ಸ್ಟೇಟಸನ್ನು ಕಂಪಲ್ಸರಿಯಾಗಿ ಚೆಕ್ ಮಾಡಲೇಬೇಕು. ಇಲ್ಲಿ ನಿಮಗೆ ಏನೇ ಪ್ರಾಬ್ಲಮ್ ಇದ್ದರೂ ಸಹ ಶೋ ಆಗುತ್ತೆ. ಈಗ ಬಂದು ಸ್ಟೇಟಸಲ್ಲಿ March month declaration not provided ಅಂತ ಬರ್ತಾ ಇದೆ, ಪ್ಲೀಸ್ ಪ್ರೊವೈಡ್ ಡೆಕ್ಲರೇಷನ್ ಅಂತ. ಹಾಗೆ ಈ ಒಂದು ಏಪ್ರಿಲ್ ತಿಂಗಳಲ್ಲಿ ಹಿಂದೆ ಎಲ್ಲ declaration provided will be processed for D B T ಅಂತ ಇತ್ತು. ಆದರೆ ಈಗ ಮತ್ತೆ ಡೆಕ್ಲರೇಷನ್ not provided ಅಂತ ಚೇಂಜ್ ಆಗಿದೆ ಈ ಒಂದು ಏಪ್ರಿಲ್ ತಿಂಗಳ ಸ್ಟೇಟಸ್ ಮಾತ್ರ. ಆದರೆ ಮಾರ್ಚ್ ಮಂತು ಸಹ ಚೇಂಜ್ ಆಗಿಲ್ಲ, ಮತ್ತು ಮೇ ಮಂತು ಸಹ ಚೇಂಜ್ ಆಗಿಲ್ಲ. ಮೇ ಮಂತಲ್ಲಿ ಮಾರ್ಚ್ ಮಂತಲ್ಲಿ ಏನು ಶೋ ಆಗ್ತಿತ್ತೋ ಅದೇ ರೀತಿ ಈಗಲೂ ಶೋ ಆಗ್ತಾ ಇದೆ. ಇಲ್ಲಿ ಮೇ ಮಂತ್ ಬಂದು your application will complete one eighty days ಅಂತ ಯಾವ ಒಂದು ಡೇಟಲ್ಲಿ ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆಗಿದೆ ಅನ್ನೋದು ಶೋ ಆಗ್ತಾ ಇದೆ. ಈಗಾಗಲೇ ಹಿಂದೆ ತುಂಬ ಕಂತಿನ ಹಣ ಪಡ್ಕೊಂಡಿರೋರ್ಗೂ ಇದೇ ರೀತಿ ಸ್ಟೇಟಸು ತೋರಿಸ್ತಾ ಇದೆ. ಆದರೆ ಮತ್ತೆ ಈಗ ಕೆಲವರ ಡೌಟ್ ಏನು ಅಂದರೆ, ಈಗ ನಾವು ಮೂರು ತಿಂಗಳ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿದ್ದೀವಿ, ಆದರೂ ಸಹ ಮಾರ್ಚು ಮತ್ತು ಏಪ್ರಿಲ್ ತಿಂಗಳದು ಡೆಕ್ಲರೇಷನ್ not provided ಅಂತ ಬರ್ತಾ ಇದೆ. ಹಾಗಾದರೆ ನಾವು ಮತ್ತೊಮ್ಮೆ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಬೇಕಾ ಅಂತ ತುಂಬ ಜನ ಕ್ವಶನ್ಸನ್ನು ಮಾಡ್ತಾ ಇದ್ದೀರಾ. ಒಂದು ಮಂತಲ್ಲಿ ಒಂದು ಸಲ ಮಾತ್ರ ಸೆಲ್ಫ್ ಡೆಕ್ಲರೇಷನ್ ಅಪ್ಡೇಟ್ ಆಗುತ್ತೆ, ಅಂದರೆ ಸಬ್ಮಿಟ್ ಆಗುತ್ತೆ. ನೀವು ಮತ್ತೊಮ್ಮೆ ಸಬ್ಮಿಟ್ ಮಾಡಿದ್ರಿ ಅಂದರೆ ಅಲ್ಲಿ ಡೀಟೇಲ್ಸ್ ಏನು ಫೆಚ್ ಆಗೋದೇ ಇಲ್ಲ. ಹಾಗಾಗಿ ಒಂದು ಸಲ ಮಾತ್ರ ಸಬ್ಮಿಟ್ ಮಾಡಿ ಅಪ್ಡೇಟ್ ಆಗುತ್ತೆ. ಹಾಗಾದರೆ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿದ್ರು ಸ್ಟೇಟಸಲ್ಲಿ ಯಾಕೆ ಈ ರೀತಿ ಶೋ ಆಗ್ತಾ ಇದೆ ಅಂದರೆ, ಇದು ಈ ಒಂದು ವೆಬ್ಸೈಟ್ ಪ್ರಾಬ್ಲಮ್ ಆಗಿರುತ್ತೆ.
ಅಪ್ಡೇಟ್ ಆಗು ಅಪ್ಡೇಟ್ ಮಾಡ್ತಾರೆ ಯುವನಿಧಿ ಡಿಪಾರ್ಟ್ಮೆಂಟ್ ಅವರೇ. ಅಪ್ಡೇಟ್ ಆಗೋವರೆಗೂ ಸಹ ಸ್ವಲ್ಪ ದಿನ ವೇಟ್ ಮಾಡಿ. ನೆಕ್ಸ್ಟು ಪೇಮೆಂಟ್ಸ್ ಬಗ್ಗೆ ನೋಡೋದಾದರೆ ಮೂರು ತಿಂಗಳ ಹಣ ಜಮಾ ಆಗಬೇಕು, ಇನ್ನೂ ಪೆಂಡಿಂಗಲ್ಲಿ ಇದೆ. ಈ ಒಂದು ಮೂರು ತಿಂಗಳ ಹಣನೂ ನಿಮಗೆ ನೆಕ್ಸ್ಟ್ ಮಂತಲ್ಲಿ ಜಮಾ ಆಗ್ಬೋದು, ವೇಟ್ ಮಾಡಿ ಅಲ್ಲಿವರೆಗೂ ಸಹ. ಈಗ ಯುವನಿಧಿ ಡಿಪಾರ್ಟ್ಮೆಂಟ್ ಅವರು ಮೂರು ತಿಂಗಳ ಹಣನೂ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಆದರೆ ಮೂರು ತಿಂಗಳ ಹಣ ಒಟ್ಟಿಗೆ ಜಮಾ ಆಗುತ್ತಾ ಅಥವಾ ಬೇರೆ ಬೇರೆ ತಿಂಗಳಲ್ಲಿ ಹಣವನ್ನು ಬಿಡುಗಡೆ ಮಾಡ್ತಾರಾ ಅಂತ ವೇಟ್ ಮಾಡಿ ನೋಡಬೇಕಾಗಿರುತ್ತೆ. ಆದರೆ ಇಲ್ಲಿ ಯುವನಿಧಿ ಡಿಪಾರ್ಟ್ಮೆಂಟ್ ಅವರು ಮೂರು ತಿಂಗಳ ಹಣನೂ ಜೂನ್ ತಿಂಗಳಲ್ಲೇ ಜಮಾ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ.